ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಜೂನ್ ತಿಂಗಳ ವೃಷಭ ರಾಶಿಯವರ ಮಾಸ ಭವಿಷ್ಯದ ಕಡೆ ಗಮನ ಹರಿಸೋಣ. ವೃಷಭ ರಾಶಿಯಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಈ ತಿಂಗಳ 15ನೇ ತಾರೀಕಿನವರೆಗೂ ರವಿಯು ಜನ್ಮರಾಶಿಯಲ್ಲಿ ಸಂಚಾರ ಮಾಡ್ತಾಯಿದ್ದು, ನಂತರ ಎರಡನೇ ಮನೆ ಅಂತ ಹೇಳ್ತೇವೆ. ಅಂದರೆ ಈ ಎರಡೂ ಭಾವಗಳಲ್ಲಿ ಅಷ್ಟೊಂದು ಉತ್ತಮವಾದಂಥ ಫಲಗಳನ್ನು ನೀವು ನಿರೀಕ್ಷಣೆ ಮಾಡಲಿಕ್ಕೆ ಆಗೋದಿಲ್ಲ. ದೇಹಾಯಾಸ ಅಂದರೆ ಸ್ವಲ್ಪ ಅನಾನುಕೂಲಗಳು ಆರೋಗ್ಯದ ವಿಷಯದಲ್ಲಿ ವಿಶೇಷವಾಗಿ, ಹಾಗೆ ಕಣ್ಣಿನ ರೋಗಗಳು ತಮ್ಮನ್ನು ಬಾಧಿಸುವಂಥ ಅವಕಾಶಗಳಿರುತ್ತೆ. ಇಡೀ ಒಂದು ಈ ತಿಂಗಳಲ್ಲಿ ನೀವು ಕಣ್ಣಿನ ರೋಗಗಳ ಬಗ್ಗೆ ಮತ್ತು ದೇಹದ ಒಂದು ಅನಾರೋಗ್ಯದ ಬಗ್ಗೆ, ಅಂದರೆ ಅನಾರೋಗ್ಯ ಅಂದರೆ ಆಯಾಸ ಅಂತ ಹೇಳ್ತೇವೆ. ಅಂದರೆ ಸರಿಯಾದ ರೀತಿಯಲ್ಲಿ ಆಹಾರ ಸೇವನೆ ಮಾಡೋದ್ರಿಂದ ಈ ಆಯಾಸವನ್ನು ಸಹ ನೀವು ನಿವಾರಣೆ ಮಾಡಿಕೊಳ್ಬೋದು. ಹಾಗೆ ಕುಜ 12ರಲ್ಲಿ ಸಂಚಾರ ಮಾಡೋದ್ರಿಂದ, ವ್ಯಯಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದನೂ ಸಹ ನಿಮಗೆ ಸ್ವಲ್ಪ ಉಷ್ಣ ಪ್ರಕೋಪಿತ ರೋಗಗಳು ಬಾಧಿಸುತ್ತೆ. ಹಾಗೂ ಅನಾಯಾಸಕರವಾದಂಥ ಪ್ರಯಾಣ, ಅಂದರೆ ಅನಾಯಾಸ ಅನ್ನೋದಕ್ಕಿಂತಲೂ ವ್ಯರ್ಥ ಪ್ರಯಾಣಗಳು ಮತ್ತು ಖರ್ಚುಗಳು ಜಾಸ್ತಿ ಅಂತ ಹೇಳ್ತೇವೆ. ಪ್ರವಾಸದ ಬಗ್ಗೆ ಚಿಂತನೆಗಳು ಹಾಗೂ ನೇತ್ರ ರೋಗವನ್ನು ಸಹ ಸೂಚಿಸ್ತಾ ಇದೆ. ಆದ್ದರಿಂದ ವಿಶೇಷವಾಗಿ ವೃಷಭ ರಾಶಿಯವರು ನೇತ್ರ ರೋಗಗಳ ಬಗ್ಗೆ ಕೆಲವೊಂದು ಮುನ್ನೆಚ್ಚರಿಕೆಗಳನ್ನು ವಹಿಸಿದ್ರೆ ಬಹಳ ಸೂಕ್ತ ಅಂತಲೇ ಹೇಳ್ಬೋದು. ಹಾಗೆ ಶುಕ್ರಗ್ರಹವು 1 ಮತ್ತು 2ರಲ್ಲಿ ಸಂಚಾರ ಮಾಡೋದ್ರಿಂದ, ಶುಕ್ರನು ಜನ್ಮರಾಶಿಯಲ್ಲಿ ಮಾಡೋದ್ರಿಂದ ಶಯನ ಸುಖ, ಗೃಹ ಪ್ರಾಪ್ತಿ, ವಾಹನಾದಿಗಳು ಪ್ರಾಪ್ತಿ ಆಗುವಂಥದ್ದು, ಅರ್ಥಲಾಭ, ಈ ರೀತಿಯಾದಂಥ ಎಲ್ಲ ರೀತಿಯಾದ ಶುಭ ಫಲಗಳನ್ನು ನೀವು ಶುಕ್ರನಿಂದ ಅನುಭವಿಸ್ತೀರಿ. ನಿಮ್ಮ ರಾಶ್ಯಾಧಿಪತಿಯು ಶುಕ್ರನೇ ಆಗಿರೋದ್ರಿಂದ ನಿಮಗೆ ಯಾರಾದರೂ ಮನೆ ತೆಗೆದುಕೊಳ್ಬೇಕು ಅಥವಾ ಸೈಟ್ ತೆಗೆದುಕೊಳ್ಬೇಕು ಅನ್ನೋ ಒಂದು ಉತ್ಸುಕತೆ ಇದ್ದರೆ ಈ ತಿಂಗಳು ನಿಮಗೆ ಅದು ಪರಿಪೂರ್ಣವಾಗುವಂಥ ಮಾಸ ಅಂತಲೇ ಹೇಳ್ಬೋದು. ಹಾಗೆ ಬುಧಗ್ರಹವು ಸಹ 1 ಮತ್ತು 2ರಲ್ಲಿ ಸಂಚಾರ ಮಾಡೋದ್ರಿಂದ ಸ್ವಲ್ಪ ಚಾಡಿಕೋರರಿಂದ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಅಂದರೆ ನಿಮ್ಮ ಮೇಲೆ ಇಲ್ಲ ಸಲ್ಲದ ಅಪವಾದಗಳು, ಚಾಡಿ ಆಗುವಂಥ ಒಂದು ಸಂದರ್ಭಗಳು ಉಂಟಾಗಬಹುದು. ಎಚ್ಚರಿಕೆಯಿಂದ ಇದ್ದರೆ ಬಹಳ ಸೂಕ್ತ ಅಂತ ಹೇಳ್ಬೋದು. ಹಾಗೆ ಗುರು ಜನ್ಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇಲ್ಲೂ ಸಹ ನಾವು ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತೇವೆ. ಅಂದರೆ ಕೆಲವು ಸಲ ನಿಮ್ಮ ಬುದ್ಧಿ ನಿಮ್ಮ ಮಾತು ಕೇಳದೆ ಹೋಗ್ಬೋದು ಅನ್ನೋ ರೀತಿ ಅಂತ ಏನು ಹೇಳ್ತೀವಿ, ನೀವು ತೆಗೆದುಕೊಳ್ಳುವಂಥ ನಿರ್ಧಾರಗಳು ಅಷ್ಟೊಂದು ಸೂಕ್ತವಾಗಿರೋದಿಲ್ಲ. ಆದ್ದರಿಂದ 2-3 ಬಾರಿ ಯೋಚಿಸಿ ತಾಳ್ಮೆಯಿಂದ ನೀವು ನಿರ್ಧಾರಗಳನ್ನ ತೆಗೆದುಕೊಳ್ಳೋದು ಸೂಕ್ತ ಅಂತ ಹೇಳ್ತೇವೆ. ಹಾಗೆ ಶನಿ 10ರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಉದ್ಯೋಗ ವ್ಯವಹಾರಗಳಲ್ಲಿ ಸ್ವಲ್ಪ ಏರುಪೇರುಗಳು ಉಂಟಾಗುವಂಥ ಸಂದರ್ಭ ಅಂತ ಹೇಳ್ಬೋದು. ಆದರೆ ರಾಹು 11 ಲಾಭಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದೆ, ಹೆಚ್ಚಿನ ಅನುಕೂಲಗಳು ಉಂಟಾಗುತ್ತೆ. ಕೇತು 5ರಲ್ಲಿರೋದ್ರಿಂದ ಸ್ವಲ್ಪ ಮಕ್ಕಳ ಬಗ್ಗೆ, ಮಕ್ಕಳಿಂದ ಅನಾನುಕೂಲಗಳು ಉಂಟಾಗ್ಬೋದು, ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಅಂದರೆ ಇದು ಗೋಚಾರ ಫಲ ಮಾತ್ರ ಆಗಿರೋದ್ರಿಂದ ನಿಮ್ಮ ಇನ್ನೂ ಹೆಚ್ಚಿನ ವಿವರಗಳನ್ನು ತಿಳಿದುಕೊಳ್ಬೇಕು ಅಂದರೆ ನಿಮ್ಮ ನಿಮ್ಮ ಜಾತಕದಲ್ಲಿ ಇರುವಂಥ ಗ್ರಹಸ್ಥಿತಿಗಳು ಹಾಗೂ ಪ್ರಸ್ತುತ ಯಾವ ದಶೆ, ಯಾವ ಭುಕ್ತಿ ನಡೀತಾ ಇದೆ ಅನ್ನೋದ್ರ ಮೇಲೆ ನಾವು ತಿಳ್ಕೊಂಡು ಪೂರ್ಣ ಫಲವನ್ನು ತಿಳಿದುಕೊಳ್ಬೇಕಾಗತ್ತೆ. ಈ ಒಂದು ಅವಕಾಶವನ್ನು ನಮ್ಮ ಭಕ್ತಿ ಆಡಿಯೋ ವಿಡಿಯೋ ವೀಕ್ಷಕರಿಗೆ ನಾವು ವಿಶೇಷವಾಗಿ ಮುಂದಿನ ತಿಂಗಳಿನಿಂದ ಒದಗಿಸ್ತಾ ಇದ್ದೀವಿ. ಎಲ್ಲ ಯಾರೆಲ್ಲ ಈ ವೃಷಭ ರಾಶಿಯಲ್ಲಿ ಜನಿಸಿದ್ದೀರಾ, ತಮ್ಮ ಜನ್ಮಪತ್ರಿಕೆ ಅಥವಾ ತಾವು ಹುಟ್ಟಿರುವಂಥ ದಿನಾಂಕ, ಸಮಯ ಮತ್ತು ದಿನಾಂಕ, ಸಮಯ ಮತ್ತು ಸ್ಥಳ, ಈ ಮೂರರ ಜೊತೆ ನಿಮಗೆ ಇರುವಂತಹ ಕೆಲವೊಂದು ತೊಂದರೆಗಳನ್ನು ನಮಗೆ ಬರೆದು ಕಳಿಸಿದರೆ ಅದಕ್ಕೆ ಆಯ್ದ 3 ಜಾತಕಗಳಿಗೆ ನಾವು ಸಲಹೆ ಮತ್ತು ಪರಿಹಾರಗಳನ್ನು ಸಹ ಸೂಚಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಜುಲೈ ತಿಂಗಳಿನಿಂದ ಪ್ರಾರಂಭ ಆಗ್ತಾಯಿದೆ. ಹಾಗೆ ಈ ಯಾರೆಲ್ಲ ವೃಷಭ ರಾಶಿಯಲ್ಲಿ ಜನಿಸಿದ್ದೀರಾ, ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡುವಂಥದ್ದು ಒಳ್ಳೆಯದು. ಯಾಕಂದರೆ ಜನ್ಮಗುರು ಜನ್ಮದಲ್ಲಿ ರವಿ ಸಂಚಾರ ಮಾಡಬೇಕಾದ್ರೆ ಸಾಕಷ್ಟು ವ್ಯತ್ಯಾಸಗಳು ಕಂಡುಬರುತ್ತೆ. ಇನ್ನು ಕೋರ್ಟು ಕಚೇರಿ ವ್ಯವಹಾರಗಳಿಗೆ ಅಷ್ಟೊಂದು ಸೂಕ್ತವಾದಂಥ ತಿಂಗಳಲ್ಲ ಅಂತ ಹೇಳ್ಬೋದು. ಆದರೆ ಶುಕ್ರಬಲ ಇರೋದರಿಂದ 50% ವಿವಾಹಾದಿ ಕಾರ್ಯಗಳಿಗೆ ಅನುಕೂಲ ಇದೆ. ಯಾರೆಲ್ಲ ವೃಷಭ ರಾಶಿಯಲ್ಲಿ ಜನಿಸಿದ್ದೀರಾ, ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಪ್ರಯತ್ನ ಪಡೋದಕ್ಕೆ ಅನುಕೂಲ ಆಗುತ್ತೆ. ಸ್ವಲ್ಪ ಪ್ರಯತ್ನ ಪಡಬೇಕಾಗತ್ತೆ ಶುಕ್ರನ ಒಂದು ಅನುಗ್ರಹ ಇರೋದ್ರಿಂದ. ಹಾಗೆ ಈ ಗುರುಬಲದ ಬಗ್ಗೆ ನಾವು ನೋಡೋದಾದರೆ, ಯಾರೆಲ್ಲ ಕೃತಿಕಾ 1ನೇ ಪಾದದಲ್ಲಿ, 2, 3, 4ನೇ ಪಾದದಲ್ಲಿ ಜನಿಸಿದ್ದೀರಾ, ಅವರಿಗೆ ಅದು ಜೂನ್ 14ರ ನಂತರ ಸ್ವಲ್ಪ ಅನುಕೂಲಗಳು, ಅಂದರೆ ಅನಾರೋಗ್ಯದಿಂದ ಆರೋಗ್ಯಕ್ಕೆ ಬರೋದಕ್ಕೆ ಅವಕಾಶಗಳು ಚೆನ್ನಾಗಿರುತ್ತೆ. ಆದರೆ ರೋಹಿಣಿ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ 14ರ ನಂತರ ಸ್ವಲ್ಪ ಅನಾನುಕೂಲಗಳು ಉಂಟಾಗ್ಬೋದು, ಎಚ್ಚರಿಕೆಯಿಂದ ಇರಿ. ಹಾಗೆ ಮೃಗಶಿರ 1, 2ನೇ ಪಾದದಲ್ಲಿ ಜನಿಸಿರುವಂಥವ್ರಿಗೆ ಈ ಗುರುವಿನ ಒಂದು ಅಶುಭ ಫಲಗಳು ಕಂಡು ಬರೋದಿಲ್ಲ. ಉತ್ತಮವಾದಂಥ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಈವನ್ ನೀವು ವೃಷಭ ರಾಶಿಯವರಾಗಿದ್ರೂ ಸಹ ಆರೋಗ್ಯದಲ್ಲಿ ಸುಧಾರಣೆ ಇರುತ್ತೆ, ಭಯಪಡುವ ಅವಶ್ಯಕತೆ ಇರೋದಿಲ್ಲ. ಇನ್ನು ಶನಿಗ್ರಹದಿಂದಲೂ ಸಹ ಯಾರೆಲ್ಲ ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದ್ದೀರಾ ವೃಷಭ ರಾಶಿಯಲ್ಲಿ, ಅವರಿಗೆ ಶನಿಯಿಂದ ಉತ್ತಮ ಫಲಗಳೇ ಪ್ರಾಪ್ತಿಯಾಗುತ್ತೆ. ಹಾಗೆ ರಾಹು 11ರಲ್ಲಿ ಸಂಚರಿಸ್ತಾ ಇರೋದ್ರಿಂದ ಅದರಲ್ಲೂ ವಿಶೇಷವಾಗಿ ರೋಹಿಣಿ ನಕ್ಷತ್ರದವರಿಗೆ ಹೆಚ್ಚಿನ ಲಾಭ ಉಂಟಾಗುತ್ತೆ ಅಂತ ಹೇಳ್ಬೋದು. ಇನ್ನು ಕೇತು ನಾವೇನು ಹೇಳಿದ್ವಿ, ಮಕ್ಕಳ ಬಗ್ಗೆ, ಮಕ್ಕಳಿಂದ ಅನಾನುಕೂಲಗಳು ಸಂಭವಿಸಬಹುದು ಅಂಥೇಳಿ. ಆ ಒಂದು ತೊಂದರೆಗಳು ಯಾರೆಲ್ಲ ಕೃತಿಕಾ ಮತ್ತು ಮೃಗಶಿರ ನಕ್ಷತ್ರದವರಿಗೆ ಕಂಡುಬರೋದಿಲ್ಲ. ಆದರೆ ರೋಹಿಣಿ ನಕ್ಷತ್ರದವರು ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು ಅಂತ ಹೇಳ್ತೀವಿ. ಅಂದರೆ ಒಟ್ಟಾರೆಯಾಗಿ ನಾವು ನೋಡೋದಾದರೆ ಉದ್ಯೋಗದಲ್ಲಿ ನೋಡೋ ವಿಚಾರಗಳಲ್ಲಿ ಸ್ವಲ್ಪ ಇರುವಂಥ ಉದ್ಯೋಗಗಳಲ್ಲೇ ಮುಂದುವರ್ಸ್ಕೊಂಡು ಹೋಗುವಂಥದ್ದು ಒಳ್ಳೆಯದು. ಯಾಕಂದರೆ ಶನಿ ಬಲನೂ ಇಲ್ಲ, ಗುರುಬಲನೂ ಇಲ್ಲ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಹಾಗೆ ವಿವಾಹಾದಿ ಕಾರ್ಯಗಳಿಗೆ ಅನುಕೂಲ ಇದೆ 50% ಶುಕ್ರ ಅನುಕೂಲಕರವಾಗಿರೋದ್ರಿಂದ. ಹಾಗೂ ವಿದ್ಯಾರ್ಥಿಗಳಿಗೆ ಬುಧನ ಒಂದು ಮತ್ತು ಶುಕ್ರನ ಅನುಗ್ರಹ ಇರೋದ್ರಿಂದ ಉತ್ತಮವಾದಂಥ ಕಾಲ, ಒಳ್ಳೆಯ ರಿಸಲ್ಟನ್ನು ಪಡಿತೀರ. ಹಾಗೆ ವ್ಯಾಪಾರಸ್ಥರಿಗೂ ಸಹ ಇದು ಅನುಕೂಲಕರ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ವೃಷಭ ರಾಶಿಯಲ್ಲಿ ಜನಿಸಿದರೆ ಅವರಿಗೆ ನಾವು ಶುಭ ದಿನಗಳು ಯಾವಿದ್ದಾವೆ ಈ ಒಂದು ಜೂನ್ ತಿಂಗಳಲ್ಲಿ ಅಂತ ನೋಡೋದಾದರೆ, ಕೃತಿಕಾ 2, 3, 4ನೇ ಪಾದ ಹಾಗೂ ಮೃಗಶಿರ 1, 2ನೇ ಪಾದದವರಿಗೆ ಯಾವುದೇ ರೀತಿಯಾದಂಥ ಶುಭ ದಿನಗಳು ಕಂಡು ಬರ್ತಾ ಇಲ್ಲ. ಕಾರಣ ಗುರುಬಲ ಮತ್ತು ಚಂದ್ರಬಲ ಮತ್ತು ತಾರಾಬಲ ಇರುವಂತಹ ದಿನಗಳು ಯಾವುದು ಈ ಜೂನ್ ತಿಂಗಳಲ್ಲಿ ತಮಗೆ ಇಲ್ಲ. ಆದರೆ ರೋಹಿಣಿ ನಕ್ಷತ್ರದವರಿಗೆ ಈ ತಿಂಗಳ 2, 17, 26, 19 ಮತ್ತು 28ನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಅಂದರೆ ತಾರಾಬಲ ಚಂದ್ರಬಲ ಯುಕ್ತವಾಗಿರೋದ್ರಿಂದ ಆ ದಿನ ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ನೀವು ಯಶಸ್ಸನ್ನು ಸಾಧಿಸಲಿಕ್ಕೆ ಅನುಕೂಲ ಆಗುತ್ತೆ. ಅದೇ ರೀತಿ ಯಾರೆಲ್ಲ ವೃಷಭ ರಾಶಿಯಲ್ಲಿ ಜನಿಸಿರುವಂಥವ್ರಿಗೆ ಈ ತಿಂಗಳ 22 ಮತ್ತು 23 ಅಶುಭ ದಿನಗಳು, ಅಷ್ಟಮ ಚಂದ್ರದ ದಿನಗಳು ಅಂತ ಹೇಳ್ತೇವೆ. ಆ ದಿನಗಳನ್ನು ಸಾಕಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು ಅಂಥೇಳಿ. ಇನ್ನು ಸ್ವಲ್ಪ ಪರಿಹಾರಗಳ ಕಡೆ ನಾವು ಗಮನ ಹರಿಸೋದಾದರೆ, ಯಾರೆಲ್ಲ ವೃಷಭ ರಾಶಿಯಲ್ಲಿ ಜನಿಸಿದ್ದೀರಾ, ಒಂದು ನವಗ್ರಹ ಅಭಿಷೇಕ ಒಂದು ಭಾನುವಾರ ಯಾವುದಾದ್ರೂ ನವಗ್ರಹ ದೇವಸ್ಥಾನದಲ್ಲಿ ಮಾಡಿಸ್ಕೊಳ್ಳಿ. ಯಾಕಂದರೆ ಸಾಕಷ್ಟು ಗ್ರಹಗಳು ಅಂದರೆ ಉತ್ತಮವಾದಂಥ ಗ್ರಹಗಳೇ ಅನಾನುಕೂಲಕರ ಸ್ಥಿತಿಯಲ್ಲಿರೋದ್ರಿಂದ ನವಗ್ರಹ ಅಭಿಷೇಕ ನಿಮಗೆ ಹೆಚ್ಚಿನ ಅನುಕೂಲವನ್ನು ತಂದುಕೊಡುತ್ತೆ. ಆರೋಗ್ಯ ದೃಷ್ಟಿಯಿಂದ ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡುವಂಥ ಒಂದು ಅಭ್ಯಾಸವನ್ನು ಮಾಡಿಕೊಳ್ಳಿ ಸೂರ್ಯೋದಯದ ಸಮಯದಲ್ಲಿ. ಹಾಗೆ ಜೊತೆಗೆ ಶುಕ್ರಗ್ರಹದ ಮಂತ್ರವಾದಂತಹ ಓಂ ಶುಂ ಶುಕ್ರಾಯ ನಮಃ ಇದನ್ನು ಪ್ರತಿದಿನ ನೀವು 108 ಬಾರಿ ಜಪಿಸ್ತಾ ಬಂದರೆ ಹೆಚ್ಚಿನ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಈ ರೀತಿ ತಿಳಿಸಿರುವಂತಹ ಕೆಲವು ಪರಿಹಾರಗಳನ್ನು ಮಾಡಿಕೊಳ್ಳೋದ್ರಿಂದ ನಿಮಗೆ ಆಗ್ತಕ್ಕಂಥ ಅಶುಭ ಫಲಗಳನ್ನು ಕಮ್ಮಿ ಮಾಡಿಕೊಳ್ಳೋದಕ್ಕೆ ಸಾಕಷ್ಟು ಅನುಕೂಲಗಳಿದ್ದಾವೆ. ಒಟ್ಟಾರೆ ವೃಷಭ ರಾಶಿಯವರಿಗೆ 70% ಶುಭದಾಯಕವಾಗಿರುವಂತಹ ಮಾಸವಾಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.